So hi friends, welcome back to my YouTube channel. ನೀವು ನೋಡ್ತಿದ್ದೀರಾ Vinutha Harish YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಇವತ್ತು ಗುರು ಪೂರ್ಣಿಮೆ, ಹಾಗಾಗಿ ರಾಯರ ದೇವಸ್ಥಾನಕ್ಕೆ ಆ್ಯಂಡ್ ಬಾಬನ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಮನೇಲೆಲ್ಲ ಪೂಜೆ ಎಲ್ಲ ಆಯಿತು. ಹಾಯ್ ಹಾಯ್.
ಹಾಯ್ ಮಾಡೋದು. ಹಾಯ್.
ಅವನಿಗೆ ಇವತ್ತು ಎರಡು ಕೆನೆಗೂ ಕಪ್ಪಿಟ್ಬಿಟ್ಟಿದ್ದೀನಿ ಇವತ್ತು. ಇವತ್ತು ಎರಡು ಕೆನೆಗೂ ಕಪ್ಪಿಟ್ಬಿಟ್ಟು ಪಾಪು ಮಾಡಿಬಿಟ್ಟಿದ್ದೀನಿ. ಸೊ ಬನ್ನಿ, ಲೇಟ್ ಆಗ್ಬಿಟ್ಟೈತೆ ಆಲ್ರೆಡಿ, ಹೋಗ್ಬೇಕು ಹನ್ನೆರಡು ಗಂಟೆ.
ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು, ಹಿಂಗೆ ಕೈ ಮುಕ್ಕೊಂಡು ಹೋಗೋಣ ಅಂತ ಬಂದೆ.
Again hi guys, welcome back. So ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ, ಆವಾಗಲೇ ಬಂದ್ವಿ ಆಯಿತಾ. ಮಲ್ಕೊಂಬಿಟ್ಟಿದ್ವಿ ಇಬ್ಬರು, ನಾನು ನನ್ನ ಮಗ ಇಬ್ಬರು ಮಲ್ಕೊಂಬಿಟ್ಟಿದ್ವಿ. ಎರಡು ಅವರ್ ಆಯಿತು. ಈಗ ವೀಡಿಯೋನ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಜನ ಇದ್ದರು ಆ್ಯಕ್ಚುಲಿ. ಸ್ವಲ್ಪ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ಮೀಡಿಯಮಾಗಿ ಮೀಡಿಯಮಾಗಿ ಆವ್ರೇಜಾಗಿ ಇಟ್ಟರು, ಹೋಗ್ಬಿಟ್ಟು ಬರ್ಬೋದು ಅನ್ನೋ ರೀತಿ ಇದ್ದರು. ಸಾಯಿಬಾಬನ ದೇವಸ್ಥಾನದಲ್ಲಿ ಎಷ್ಟು ಅಷ್ಟು ಮೀ ಎಷ್ಟು ಕ್ಯೂ ನಿಂತೈತೆ ಅಂದರೆ, ಮಿಕ್ಕಿದ ದಿವಸ ಎಷ್ಟು ಫ್ರೀಯಾಗಿರುತ್ತೆ ಸಾಯಿಬಾಬನ ದೇವಸ್ಥಾನ. ಇವತ್ತಂತೂ ನೋಡಿ ನನಗಂತೂ ಏನು ಇಷ್ಟೊಂದು ಜನ ಅವರ ಅಂತ ಅಂದ್ಕೊಂಡು ವಾಪಸ್ ಬಂದು ದರ್ಶನ ಕೂಡ ಮಾಡೋಕ್ಕಾಗಲಿಲ್ಲ. ನಾಳೆ ಶುಕ್ರವಾರ ಅಲ್ಲ, ನಾಳೆ ದೀಪ ಹಚ್ಚಕ್ಕೆ ಹೋಗ್ತೀನಲ್ವ, ಸೊ ಆವಾಗ ಅಲಂಕಾರ ಇನ್ನೂ ಕೂಡ ಇರುತ್ತೆ, ತೆಗ್ದಿರಲ್ಲ. ಬಾ ಹೋಗ್ಲಿ ನಾಳೆ ನೋಡೋಣ, ಪಾಪುನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದರು ನಮ್ಮ ಮನೆಯವರು. ಆ್ಯಂಡ್ ಮಲ್ಕೊಂಬಿಟ್ಟಿದ್ದ ಬೇರೆ ಅಲ್ಲೇ. ಮನೇಲಿ ಅಷ್ಟು ಬಗೆ ಮಲಗಿಸೋಕೆ ಟ್ರೈ ಮಾಡ್ತಾಯಿದ್ದೆ, ಮಲ್ಕೊಂಡೇ ಇರಲಿಲ್ಲ. ಅಲ್ಲಿ ಹೋಗಿದ ತಕ್ಷಣ ನಿದ್ದೆ ಬಂದಂಗೆ ಆಯ್ತೇನೋ, ಸ್ವಲ್ಪ ಗಾಡೀಲಿ ಬೇರೆ ಹೋಗಿದ್ನಲ್ಲ, ಮಲ್ಕೊಂಡ್ಬಿಟ್ಟ. ಸೊ ರಶಲ್ಲಿ ಎತ್ಕೊಂಡು ಹೋಗಕ್ಕೆ ಅಲ್ಲಿ ನೂಕಾಕ್ಬಿಟ್ರೆ ಕೈ ಕಾಲೇನಾದ್ರು ನೋವಾಗ್ಬಿಟ್ರೆ ಆಮೇಲೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಹರೀಶ್ ಮೀನ್ಸ್ ನಾನೇನೋ ನಿಂತ್ಕೊಳ್ಳೋಕೆ ರೆಡಿ ಇದ್ದೆ, ಬಟ್ ಹರೀಶ ಬೇಡ ಪಾಪನೆಲ್ಲ ಎತ್ಕೊಂಡು ರಶ್ ಇದ್ದಾರೆ ಅಂತ ಅಂದ್ರಲ್ಲ ಅಂಥೇಳಿ ಬಂದ್ಬಿಟ್ವಿ. ಸಕ್ಕತ್ತಾಗಿ ನಿದ್ದೆ ಬಂದಿತ್ತು ಗೈಸ್ ಇವತ್ತು, ಏನಂತ ಗೊತ್ತಿಲ್ಲ ನನಗೆ. ಅವನು ಮಲಗಿಸ್ಬಿಟ್ಟು ನಾನು ಮಲ್ಕೊಂಬಿಟ್ಟಿದ್ದೀನಿ. ಟೂ ಅವರ್ಸ್ ಬಂದು ಎರಡು ಗಂಟೆಲೇನೋ ಮಲ್ಕೊಂಡಿದ್ದು, ಈಗ ನಾಲ್ಕು ಗಂಟೆ. ಎರಡು ಅವರ್ ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ ಇವತ್ತು ಅಮ್ಮ ಮಗ ಇಬ್ರು. ಅಲ್ಲ ದೀಕ್ಷೆ, ಅಲ್ಲಪ್ಪ, ಇರಿ ಇರಿ ಒಂದು ನಿಮಿಷ ತೋರಿಸ್ತೀನಿ. ನೋಡಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಇನ್ನು ಕಣ್ಣು ಎಲ್ಲ ಹಂಗೆ ಊದ್ಕೊಂಡೈತೆ, ಯಾಕಂದರೆ ನಾನು ರಾತ್ರಿ ಯಾಕೋ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಸಕ್ಕತ್ತಾಗಿ ನಿದ್ದೆ ಎಳೀತಿತ್ತು, ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀವಿ. ಸೊ ಡೈಲಿ ವೀಡಿಯೋಸ್ ಮಾಡೋಣ ಅಂತ ಯಾಕೆ ಎರಡು ದಿವಸದಿಂದ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳಿದರೆ, ಸೊ ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಆಗ್ತಾಯಿದೆ, ಯಾಕೆ ಅಂತ ಗೊತ್ತು ಗೊತ್ತಿಲ್ಲ. ಆ್ಯಂಡ್ ಆಲ್ಸೋ ಈ ಕೈದು ಇದಾಗೈತಲ್ಲ, ಅದನ್ನು ಹಾಸ್ಪಿಟಲ್ ತೋರಿಸ್ತಾ ಇದ್ದೆ. ನನಗೆ ಎಡಿಟ್ ಈಗಲೂ ನಿದ್ದೆ ಮಾಡಿದ್ದು ನಿದ್ದೆ ಸಮಾಧಾನನೇ ಆಗಿಲ್ಲ ಗೈಸ್. ಅದನ್ನು ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೆ. ಆ್ಯಂಡ್ ಆಲ್ಸೋ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ, ನಂಗೆ ಬೇರೆ ಬೇರೆ ಕೆಲಸ ಇರುತ್ತಲ್ವ, ವರ್ಕ್ ಫ್ರಮ್ ಹೋಮ್ ಬೇರೆ ಮಾಡ್ತಾಯಿದ್ದೀನಿ, ಅದು ಕೆಲಸ ಇರುತ್ತೆ. ಸೊ ಹಾಗಾಗಿ ನನಗೆ ಜಾಸ್ತಿ ಬೇರೆ ಪ್ರೆಷರ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಟೂ ತ್ರೀ ಡೇಸ್ ಗ್ಯಾಪ್ ಕೊಟ್ಟಿದ್ದೆ. ಹಾಗೆ ಕಂಟಿನ್ಯೂ ಮಾಡ್ತೀನಿ, ನಾನೇನು ಬಿಡೋದಿಲ್ಲ. ಸೊ ನಾನಿವತ್ತು ಸೊ ಆ್ಯಂಡ್ ವ್ಯೂಸ್ ಕೂಡ ಕಮ್ಮಿ ಇದೆ ಆಯಿತಾ ಡೈಲಿ ವ್ಲಾಗ್ಸ್ಗೆ. ಹಾಗಾಗಿ ಮಾಡೋದು ಬೇಡೋ, ಇಷ್ಟ ಆಗ್ತಿದೆಯೋ ಇಲ್ವೋ ಅಂಥೇಳಿ ಕನ್ಫ್ಯೂಸ್ಡಲ್ಲಿ ಇಟ್ ಇಟ್ಟಿದ್ದೀನಿ ಇದ್ದೀನಿ ಆಯಿತಾ. ಆ್ಯಕ್ಚುಲಿ ಏನಂತಂದರೆ ನಾನು ಫಿಲ್ಟ್ರ್ ಹಾಕ್ಕೊಂಡು ನನ್ನ ಎಲ್ಲ ವೀಡಿಯೋದಲ್ಲೂ ಶೇರ್ ಮಾಡಿ ಏನೋ ಬಿಲ್ಡಪ್ ತೊಗೊಳೋಕ್ಕೋಸ್ಕರ ನಾನು ವೀಡಿಯೋಸ್ ಮಾಡಲ್ಲ, ಹೇಗಿದ್ದೀನಿ ಹಾಗೆ ತೋರಿಸ್ತೀನಿ. ಬಟ್ ಅದು ಕೆಲವರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ವ್ಯೂಸ್ ಕಮ್ಮಿ ಬರುತ್ತೆ. ಏನು ಮಾಡೋದು, ಅಷ್ಟು ಅದು ಒಂದು ವೀಡಿಯೋಯಿಂದ ಎಷ್ಟು ಏನು ಹೇಳ್ತಾರೆ ಎಲ್ಲ ಕಡೆ ಕ್ಯಾಪ್ಚರ್ ಮಾಡಿ ಅದು ಕುತ್ಕೊಂಡು ಅದಕ್ಕೆ ಅಂತ ಒಂದು ಟೈಮಿಂಗ್ಸ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನಮ್ಮ ನೆಸ್ಟ್ ನೆಟ್ ವೇಸ್ಟ್ ಮಾಡಿಕೊಂಡು ತಮ್ಲೇನ್ ರೆಡಿ ಮಾಡಿ ಎಷ್ಟು ಕೆಲಸ ಇರುತ್ತಲ್ವ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದ ವ್ಯೂಸ್ ಆದರೂ ಬಂದರೆ ಖುಷಿನಾದರೂ ಆಗುತ್ತೆ. ಸೊ ಆ ವ್ಯೂಸ್ ಬರ್ತಾಯಿಲ್ಲ ಅಂತಂದರೆ ಮೇ ಬಿ ಡೈಲಿ ವ್ಲಾಗ್ಸ್ ಇಷ್ಟ ಆಗ್ತಾ ಇಲ್ವೇನೋ ಅಂತ. ನೋಡೋರು ಖಂಡಿತವಾಗ್ಲೂ ನೋಡ್ತಾಯಿದ್ದೀರಾ, ಒಂದು ಮೂವತ್ತು ಜನ ಅಂತೂ ನೋಡ್ತಾ ಇದ್ದೀರಾ. ಮೂವತ್ತು ಜನಕ್ಕೆ ನನ್ನ ಡೈಲಿ ವ್ಲಾಗ್ಸ್ ಇಷ್ಟ ಆಗ್ತಾಯಿದೆ, ಅದು ನನಗೆ ಗೊತ್ತು. ಬಟ್ ನನ್ನ ಒಂದು ಏನಂತಾರೆ ಶ್ರಮಕ್ಕೂ ಬೆಲೆ ಬೇಕಲ್ಲ. ಸೊ ಎಲ್ಲ ಕಡೆ ವೀಡಿಯೋ ಮಾಡ್ಕೊಂಬಂದಿರ್ತೀನಿ, ಅದನ್ನು ಕೂತ್ಕೊಂಡು ಎಡಿಟ್ ಕೂಡ ಮಾಡಿರ್ತೀನಿ. ಬಟ್ ನಾನು ಐವತ್ತು ಅರವತ್ತು ಎಪ್ಪತ್ತು ವ್ಯೂಸ್ ತೊಗೊಳಕ್ಕೆ ಬೇಜಾರಾಗುತ್ತೆ. ಒಂದು ಅಟ್ಲೀಸ್ಟ್ ಒಂದು three hundred four hundred views ಆದರೂ ಬಂದರೆ ಖುಷಿನಾದರೂ ಆಗುತ್ತೆ ಆಯಿತಾ. ಏನು ಮಾಡೋದು, ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ವ್ಯೂಸ್ ಬರ್ತಾಯಿಲ್ಲ, ಹಾಗಾಗಿ ಸ್ಟಾಪ್ ಮಾಡಿಬಿಡ್ಲಾ ಅಥವಾ ಮಾಡೋದು ಏನು ಮಾಡೋದಂತ ಕನ್ಫ್ಯೂಸಲ್ಲಿ ಇದ್ದೀನಿ. ಸೊ ಹರೀಶಾ ಇಲ್ಲಿ ಗಂಟ ಬಂದೇ ಬಿಟ್ಟಿದ್ಯಾ, ಮಾಡು ಕಂಟಿನ್ಯೂ ಮಾಡು ಅಂತ. ಬಿಟ್ಟು ಯೂಟ್ಯೂಬ್ ಬಿಟ್ಬಿಡೋಣ ಅಂತಲ್ಲ, ಡೈಲಿ ವ್ಲಾಗ್ಸ್ನ ನಾನು ಹೇಳ್ತಾ ಇರೋದು ಆಯಿತಾ. ಯೂಟ್ಯೂಬ್ ಬಿಡೋದು ಮಾತಿಲ್ಲ ನಾನು, ಯಾಕಂದರೆ ಏನಂತಾರೆ ಮಾನಿಟೈಸ್ ಆನ್ ಮಾಡೋದಕ್ಕೆ ಏನು ಮಾಡಬೇಕು ಆಲ್ರೆಡಿ ಎಲ್ಲ ಮಾಡಿಬಿಟ್ಟಿದ್ದೀನಿ ಆಯಿತಾ. ಇವಾಗ ಈಗ ಸ್ ಇದರಲ್ಲಿ ಎಷ್ಟು ಒಂದು ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಗೈಸ್. ಒಂದು four thousand watch hour complete ಮಾಡೋದಕ್ಕೆ ಒಂದು ವರ್ಷದಿಂದ ಕಣ್ ಕಷ್ಟಪಟ್ಟಿದ್ದೀನಿ. ಆಲ್ಮೋಸ್ಟ್ ನಿಮಗೆ ಪ್ರೀವಿಯಸ್ ವ್ಲಾಗ್ದಲ್ಲಿ ಹೇಳ್ದಂಗೆ ಟೂ ಹಂಡ್ರೆಡ್ ವಾಚ್ ಅವರ್ ಇತ್ತು, ಅದು ಕೂಡ ಕಂಪ್ಲೀಟ್ ಆಗಿದೆ. ಜಸ್ಟ್ ಇವಾಗ ಮೂವತ್ತು ಅವರ್ ವಾಚ್ ಅವರ್ ಕಂಪ್ಲೀಟ್ ಆಗೋದು ಬಾಕಿ ಇದೆ ಅಷ್ಟೇ, ಮೂವತ್ತು ಅವರ್ ಅಷ್ಟೇ. ಸೊ ಏನು ಮಾಡೋದು, ಅದನ್ನು ಕಶ್ ಹೆಂಗಾದರೂ ಕಷ್ಟಪಟ್ಟು ಮಾಡಿಬಿಡೋಣ ಅಂತೇಳಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆನೆಸ್ಟಾಗಿ ಹೇಳ್ತೀನಿ. So but daily vlog reach ಕಮ್ಮಿ, ಇಂಪ್ರೆಷನ್ನೇ ಕಮ್ಮಿ ಕೊಡ್ತಾಯಿದೆ ಕಮ್ಮಿ ಕೊಡ್ತಾಯಿದೆ ಯೂಟ್ಯೂಬು ನಂದು. ಮೇ ಬಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅನಿಸುತ್ತೆ. ನಾನು ಹೇಗಿದ್ದೀನಿ ಹಾಗೆ ಮಾತಾಡ್ಬೋದು, ಸ್ವಲ್ಪ ಫಿಲ್ಟ್ರ್ ಹಾಕ್ಕೊಂಡು ಅಲ್ಲಿ ಇಲ್ಲಿ ತೇಲ್ಸಿ ಹಾಗೆ ಮಾಡಿದ್ರೆ ವೀಡಿಯೋಸು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನು ಮುಂದೆ ಬೆಟರಾಗಿರೋ ಕಂಟೆಂಟ್ನ ಕೊಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಂಟೆಂಟ್ನ ಕೊಡ್ತೀನಿ.
ಅಷ್ಟೆ. ನೋಡಿ, ಏನಮ್ಮ ಇಲ್ಲಿ ಇಲ್ಲಿ ಇತ್ತಲ್ಲ ಈ ಮೊಟ್ಟೆಯನ್ನು, ಇದನ್ನು ಬಾಯಲ್ಲಿ ಕಿತ್ತಾಕಿ ಮನೆಯಿಂದ ಪಪ್ಪಾಯ ಕಿತ್ಕೊಂಡ್ಬಂದಿದ್ದಾರೆ. ನಮ್ಮ ಮನೇಲಿ ತುಂಬ ಚೆನ್ನಾಗಿ ತೋರಿಸಿದೆ ಅನ್ಸುತ್ತಲ್ಲ ಪ್ರೀವಿಯಸ್ ವ್ಲಾಗಲ್ಲಿ, ಪಪ್ಪಾಯ ಬಿಡ್ತಾರೆ. ತುಂಬ ಚೆನ್ನಾಗಿ ಪಟ್ಟೆ ಹೊಡೆದೈತೆ guys. Back to back back to back ದಿನಕ್ಕೆ ಒಂದು ಮೂರು ನಾಲ್ಕು ಹಣ್ಣಾಗುತ್ತೆ. ಸೊ ಮನೆಗೆ ಹೋಗಿದ್ರು ಹಾಗೆ ಅದನ್ನು ಕಿತ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಆಲ್ಸೋ ನಾನು ಇವಾಗ ಊಟಕ್ಕೆ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ, ಸಾಂಬಾರು ಮಾಡ್ಕೊಂಡಿಲ್ಲ, ಯಾಕಂದರೆ ಹರೀಶ ಇಲ್ಲ ಊಟಕ್ಕೆ, ನಾನು ಮಾತ್ರ ಎರಡು ಟೈಮಿಗೆ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ. ಇದು ಜಾಸ್ತಿ ಆಗುತ್ತೆ. ಸೊ ಏನಾಗೋಯ್ತು ಅಂತಂದರೆ ರಾತ್ರಿ ರೈಸ್ ಮಾಡಿದ್ನಾ, ಹ್ಞೂ ರೈಸ್ ಮಾಡಿದೆ, ಆವಾಗ ಗ್ಯಾಸ್ ಖಾಲಿ ಆಗೋಯ್ತು ಫಟ್ ಅಂತ. ಸೊ ಆ ರೈಸೆಲ್ಲ ಹಾಗೆ ಮಿಕ್ಬಿಟ್ಟಿತ್ತು. ನಿನ್ನೆ ರೈಸ್ಗೆ ಇವಾಗ ಫ್ರೈಡ್ ರೈಸ್ ಮಾಡ್ಕೊಂಡು ಮಾಡಿಕೊಂಡು ತಿಂತಾಯಿದ್ದೀನಿ, ವೇಸ್ಟ್ ಮಾಡಬಾರ್ದಲ್ಲ ಅಂಥೇಳಿ. ನಮ್ದೇನು ಬೇಗ ಅಳ್ಸೋಗಲ್ಲ ಆಯಿತಾ, ಮೂ ಎರಡು ದಿನ ಮೂರು ದಿನ ಅಲ್ಲ, ಎರಡು ದಿನ ಇಟ್ಟರು ನಮ್ಮ ರೈಸ್ ಏನಾಗಲ್ಲ. ಯಾಕಂದರೆ ಬೆಳೆದಿರೋ ಅಕ್ಕಿ ನಮ್ಮ ಮಾಮ ಕೊಟ್ಟು ಕಳ್ಸಿರೋದು ಊರಿಂದ, ಅದನ್ನು ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ ರೈಸು ಅಂಥೇಳಿ ನಿನ್ನೆ ಹತ್ತು ಗಂಟೆಲಿ ಮಾಡಿದ್ದು ರೈಸ್ನ. ಇವತ್ತು ಮಧ್ಯಾಹ್ನ ಫ್ರೈಡ್ ರೈಸ್ ಮಾಡ್ಕೊತಾ ಇದ್ದೀನಿ. ನೀವು ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಇನ್ನೇನು ಮಾಡೋಕ್ಕಾಗುತ್ತೆ. ನಾನು ಒಬ್ಬಳೇ ಅಲ್ಲ ಊಟಕ್ಕಿರೋದು, ಇವತ್ತು ಹರೀಶ ಇರಲ್ಲ ಮಾರ್ನಿಂಗೇ ಇನ್ನು, ಹಾಗಾಗಿ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ ಕ್ವಿಕ್ಕಾಗಿ. ಏನು ನೋಡಿ, ಅವನು ಅಳ್ತಾ ಇದ್ದಾನೆ, ಕೆಳಗಡೆ ಬಿಟ್ಬಿಟ್ಟಿದ್ದಾನೆ. ಶೆಲ್ಫ್ ಮೇಲೆ ಬಿಟ್ಟರೆ ಏನು ಗೊತ್ತಾ, ಎಣ್ಣೆದು ಹಾರುತ್ತೆ, ಸಾಸಿವೆ ಇದೆಲ್ಲ ಹಾಕಿದ್ವಲ್ಲ ಅದು ಹಾರುತ್ತೆ, ಹಾಗಾಗಿ ಕೆಳಗಡೆ ಕುಂಡಿಸ್ಬಿಟ್ಟಿದೆ, ಅದಕ್ಕೆ ಎತ್ಕೊಂಡಿಲ್ಲ ಅಂತ ಗೊಳೋ ಅಂತ ಹೇಳ್ತಾ ಇದ್ದಾನೆ, ಗೊಳೋ ಅಂತ ಹೇಳ್ತಾ ಇದ್ದಾನೆ. ಬ್ಯಾಡ್ ಬಾಯ್ ದೀಕ್ಷಿತ್. ಹಾಯ್ ಮಾಡು ಮಗನೆ, ಹಾಯ್ ಹಾಯ್ ಹಾಯ್. ಅಲ್ಲೂ ಪ್ರಸಾದ ಕೊಟ್ಟರು, ನಾವೇನು ಈಸ್ಕೊಂಡಿಲ್ಲ, ರಶಲ್ಲಿ ಈಸ್ಕೊಳಕ್ಕಾಗಲಿಲ್ಲ ಅಂತ ಹಂಗೆ ಬಂದ್ಬಿಟ್ಟೆ. ಹಾಗೆ ಬಂದು ಹಂಗೆ ಮಲ್ಕೊಂಬಿಟ್ಟೆ. ಇವಾಗ ಎದ್ದು ಮಾಡ್ಕೊತಾ ಇದ್ದೀನಿ, ಹೊಟ್ಟೆ ಬೇರೆ ಹಸಿತಾಯಿತು ಅಂತೇಳಿ ಮಾಡ್ಕೊತಾ ಇದ್ದೀನಿ. ಈ ನಡುವೆ ಟೈಮಿಂಗ್ ಕರೆಕ್ಟ್ ಟೈಮಕ್ಕೆ ಕರೆಕ್ಟಾಗಿ ಊಟನೇ ಮಾಡ್ತಾಯಿಲ್ಲ ಗೈಸ್, ಯಾವಾಗಂದ್ರೆ ಅವಾಗ ಹಿಂಗಾಗ್ಬಿಟ್ಟೈತೆ. ಕೆಲಸ ಕಾರ್ಯ ಎಲ್ಲ ಸೇರಿಸಿ ಮಿಕ್ಸ್ ಮಸಾಲ ಆಗ್ಬಿಟ್ಟಿದ್ದೀನಿ ಹಿಂಗೆ, ಯಾವಾಗ ಬೇಕು ಅವಾಗ ತಿಂತಾರದೆ. ನೋ ನೋ ಅಲ್ಲಿ ನನ್ನ ಕೈಯ ಕಿತ್ಕೊಳ್ಳೋಷ್ಟು ಇದೆ ನಿನಗೆ? ಹಾಂ, ಅಷ್ಟೊಂದು ಶಕ್ತಿನಾ ನಿನಗೆ? ಹಾಂ, ಅಲ್ಲಿ ಅಷ್ಟೊಂದು ಶಕ್ತಿ? Oh my god, no, I say no. ನೋಡು, ನನ್ನ ಕೈಯ ಕಿತ್ಕೊಳ್ಳೋದು ಎಷ್ಟು ಪೆ. ನೋ ನೋ, ನಡಿ ನೀನು ಒಳಗಡೆ, ನೋಡಿ ನೋಡಿ ನೋಡಿ. I say no.
ನೋ ನೋ, ನನ್ನ ಕೈಯ ಕಿತ್ಕೊಂಡು ಇಷ್ಟೊಂದು ಬೇಡಪ್ಪ. ನೋ, ಇದ್ಯಾವ್ದು ಅಳ ಜೊತೆ ನಗ? ನಾನು ಹೇಳ್ತಾ ಇದ್ದೀನಲ್ಲ, ನಡಿ ನಡಿ, ನೀನು ಒಳಗಡೆ ನಡಿ. ತಗೋ, ಆಯ್ತು, ಆಧಾರ್ ಕಾರ್ಡ್ ತಗೋ. ಏ, ಯಾರಿಗೆ ಹೇಳ್ತಾ ಇರೋದು? ಅಳು, ಇನ್ನ ಜೋರಗಳು. ಪಾಪಣ್ಣಿ ಬಾ, ಸರಿ ಮಾಡ್ತೀನಿ ಬಾ ಇಲ್ಲಿ. ತಿನ್ನು ಮಮ್ಮಮ್ ತಿನ್ನುವೆ ಬಾ. ಮಳೆ ಬರ್ತೈತೆ, ಮಳೆ, ಓ ಮಳೆ ಬರ್ತೈತೆ. ಓ ಗಾಡ್, ದೀಕ್ಷಾ, ಓ ಆ ಥರ ಕಡ್ಡಿ ಎತ್ಕೋಬೇಕಾ? ಆ ಥರ ಕಡ್ಡಿ ಎತ್ಕೊಂಡು ಏನು ಮಾಡಬೇಕು? ಬಾಯಿಗೆ ಇಕ್ಕೋಬೇಕು ಅಲ್ಲ? ಹಾಂ, ನೋಡು ನೋಡು ನೋಡು, ಎಷ್ಟು ಕೋಪ ಬರ್ತದೆ ನಿನ್ಗೆ. ಎತ್ಕೊಬಿಡ್ತೀಯಾ? ಎತ್ಕೊಬಿಡ್ತೀಯ ಇವಾಗ? ನಂಗೆ ಕೊಡಲ್ಲ. ಇದು ಬೇಕಂತೆ, ಈ ಕಡ್ಡಿ ಬೇಕಂತೆ, ತುಳಸಿ ಪಾಟಲ್ಲಿರೋ ಕಡ್ಡಿ. ಹ್ಞೂ ಡೌರಾಜ ಡೌರಾಜ. ಕರೆಂಟ್ ಬಂದೈತ್, ಬಾ ಹೋಗೋಣ ನಾವು. ಮಳೆ ಬಂತು, ಮಳೆ ಬಂತು. ಬಿಸಾಕಲ್ಲೇ ಈ ಕಡ್ಡಿನ. ಖಾಲಿ ಇಲ್ಲ, ಇನ್ನೂ ಒಂದೈತ ಅಲ್ಲಿ ನೋಡ್ದೆ ನಿನ್ಗಲ್ಲಿ ಐತೆ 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 ಅನ್ನೋದು ಗೊತ್ತು ನಿನಗೆ.